ಮಹಾರಾಣಿ, ಮಹಾರಾಣಿ, ಉಲ್ಲಾಸ ತರುವಂಥ ಪಾನೀಯ ನಿಮಗಾಗಿ ವಿಶೇಷವಾಗಿ ತಯಾರಿಸಿ ತಂದಿದ್ದೇನೆ. ಈ ಪಾನೀಯದ ರುಚಿಯಾಗಲಿ ರಹಸ್ಯವಾಗಲಿ ನಿಮ್ಮ ಅಕ್ಕಂದರಿಬ್ಬರಿಗೂ ಸಿಗಲು ಸಾಧ್ಯವಿಲ್ಲ. ಈ ನಿಮ್ಮ ಸೌಂದರ್ಯ, ಈ ಕಾಂತಿ, ಈ ಯೌವನ ಅವರಿಬ್ಬರೂ ಪಡೆಯಲು ಸಾಧ್ಯವಿಲ್ಲ. ಮಹಾರಾಜರನ್ನು ನೀವು ಆಕರ್ಷಿಸಿದಂತೆ ಅವರಿಗೆ ಆಕರ್ಷಿಸಲು ಸಾಧ್ಯವಿಲ್ಲ.
ಮಂಥರೆ, ಮಹಾರಾಜರನ್ನು ಹೊಸದಾಗಿ ಆಕರ್ಷಿಸುವ ಅಗತ್ಯವಿಲ್ಲ. ಭರತನಂತಹ ಒಳ್ಳೆಯ ಮಗನನ್ನು ಹೆತ್ತುಕೊಟ್ಟಿದ್ದು ಆಯಿತು. ಅವರು ನನ್ನ ಮೇಲೆ, ನನ್ನ ಮಗ ಭರತನ ಮೇಲೆ ಉತ್ತಮ ಪ್ರೀತಿಯನ್ನು ತೋರಿದ್ದಾರೆ. ಸಕಲ ಭೋಗಭಾಗ್ಯಗಳು ಅವರಿಂದ ಲಭ್ಯವಾಗಿರುವುದರಿಂದ ಯಕಶ್ಚಿತ್ ಇಂತಹ ಪಾನೀಯಗಳು ಅಲಂಕಾರದಿಂದ ಅವರನ್ನು ಆಕರ್ಷಿಸಬೇಕಾಗಿಲ್ಲ.
ನಿಜ ಮಹಾರಾಣಿ, ನೀವು ಹೇಳುವುದು ನಿಜ. ಇನ್ನು ನಿಮಗೆ ಸಂತೋಷ ಕೊಡುವುದು ಇಲ್ಲಿಯವರೆಗಿನ ನಿಮ್ಮ ಭೋಗ ಭಾಗ್ಯಕ್ಕಿಂತ ನಿಮ್ಮ ಮಗ ಭರತನ ಉನ್ನತಿ, ಅವನು ಪಡೆವ ಕೀರ್ತಿ, ಅವನ ಭವ್ಯವಾದ ಭವಿಷ್ಯ, ಇವೆಲ್ಲವೂ ಮುಖ್ಯವಲ್ಲವೇ?
ಯಾವ ತಾಯಿಗೆ ತಾನೇ ತನ್ನ ಮಗ ಹೆಚ್ಚು ಕೀರ್ತಿವಂತನಾದರೆ ಆನಂದವಾಗುವುದಿಲ್ಲ ಹೇಳು?
ಹೌದು ಮಹಾರಾಣಿ, ನೀವು ಆನಂದ ಪಡಬೇಕು. ಆ ಕೌಸಲ್ಯ ಆನಂದ ಪಟ್ಟರೆ ಸಾಲದು, ಈ ವಿಚಾರದಲ್ಲಿ ನೀವು ಆನಂದ ಪಡಬೇಕು.
ಕೌಸಲ್ಯ ಆನಂದಪಟ್ಟು ನಾನು ಆನಂದ ಪಡದೇ ಇರುವಂತಹ ವಿಚಾರ ಯಾವುದು ಮಂಥರೆ?
ಶಬ್ದವೇದಿಯ ವಿದ್ಯೆ. ರಾಮಚಂದ್ರ ಶಬ್ದವೇದಿಯ ವಿದ್ಯೆಯನ್ನು ಪ್ರದರ್ಶಿಸಿ ಅದರ ಬಗ್ಗೆ ಅರಮನೆಯ ತುಂಬ ರಾಮನ ಬಗ್ಗೆ ಪ್ರಶಂಸೆಯೋ ಪ್ರಶಂಸೆ. ಕೌಸಲ್ಯ ಮುಖದಲ್ಲಿ ಆನಂದವೋ ಆನಂದ. ಅಂತಹ ಆನಂದ ಪ್ರಶಂಸೆ ನೀವೂ ಕೇಳಬೇಕು.
ಓಹೋ, ಅದಕ್ಕೇನಂತೆ, ನಾನು ಹೇಳಿದ್ದನ್ನು ನನ್ನ ಮಗ ಖಂಡಿತ ಪಾಲಿಸುತ್ತಾನೆ. ಸಖಿ,
ಮಹಾರಾಣಿ.
ನನ್ನ ಮಗ ಭರತನನ್ನು ಕರೆದುತ್ತಾ.
ಸರಿ ಆಗಲಿ ಮಹಾರಾಣಿ.